ಬೆಳ್ತಂಗಡಿ ತಾಲೂಕಿನಲ್ಲಿ ನಿಲ್ಲದ ದೌರ್ಜನ್ಯ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಒಂದು ವಾರಗಳ ಮೊದಲು ಮೂರು ಯುವಕರಿಂದ, ಓರ್ವ ಅಪ್ರಾಪ್ತ ಯುವಕ ಸೇರಿ ಇಬ್ಬರು ಯುವಕರಿಂದ ಒಂದು ಹೆಣ್ಣು ಮಗಳನ್ನ ಬಲಾತ್ಕಾರ ಮಾಡಿದಂತಹ, ಗ್ಯಾಂಗ್ ರೇಪ್ ಮಾಡಿದಂತಹ ಒಂದು ವಿಚಾರವನ್ನ ನಾವಿಲ್ಲಿ ತಂದು ಹಾಕಿದ್ವಿ. ಅದೇ ಒಂದು ಆ ಒಂದು ಸಮಾನವಾದಂತಹ ಒಂದು ಪ್ರಕರಣ ಮತ್ತೆ ಅಲ್ಲೇ ಅದೇ ಗ್ರಾಮದ ಅದೇ ತಾಲೂಕಿನಲ್ಲಿ ದಾಖಲಾಗಿದೆ. ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷನನ್ನೇ ಪೋಕ್ಸೋ ಕೇಸ್ನಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಎಗ್ಗಿಲ್ಲದ ಇಂತಹ ಪ್ರಕರಣಗಳು ಹೆಚ್ಚಾಗೋಕೆ ಕಾರಣ ನನ್ನ ಪ್ರಕಾರ ನಾನು ಅಲ್ಲಿಯ ಶಾಸಕ ಏನು ಹರೀಶ್ ಪೂಂಜಾ ಅವರನ್ನೇ ಬೆಟ್ಟು ಮಾಡಿ ತೋರಿಸ್ತಾ ಇದ್ದೇನೆ. ಯಾಕಂತಂದ್ರೆ ಎಲ್ಲಾ ಪ್ರಕರಣಗಳನ್ನ ಅಲ್ಲಿ ಭೇದಿಸ್ತಾ ಇರುವಂತಹ ಪೊಲೀಸರಿಗೆ ದೊಡ್ಡ ಪ್ರಶ್ನೆ ಆಗಿರುವುದೇ ಈ ಒಂದು ಶಾಸಕ. ತನ್ನ ಪಾರ್ಟಿ ಪಕ್ಷ ಅಂತ ನೋಡಿಕೊಂಡು ಯಾರೇ ತಪ್ಪು ಮಾಡಿದ್ರು ಅವರ ಬೆನ್ನ ಹಿಂದೆ ಬಿದ್ದು ಪೊಲೀಸರ ಕೊರಳಪಟ್ಟಿ ಹಿಡಿಯುವಷ್ಟು ದೊಡ್ಡ ಶಾಸಕರಾಗಿ ಬೆಳೆದಂತಹ ಓರ್ವ ನಾಲಾಯಕ ಶಾಸಕ ಅಂತ ಹೇಳ್ಬೇಕು ಹರೀಶ್ ಪೂಂಜಾ. ಈ ಒಂದು ಹರೀಶ್ ಪೂಂಜಾ ಬೆಂಗಾವಲ್ನಲ್ಲಿ ಅಲ್ಲಿ ಬಿಜೆಪಿ ಯುವ ಮೋರ್ಚಾ ನಾಯಕನ ಈ ಒಂದು ಏನು ದೌರ್ಜನ್ಯ ಎಗ್ಗಿಲ್ಲದೆ ನಡೀತಾ ಇದೆ. ಕೇಸು ದಾಖಲು ಮಾಡಿದ್ರು ಪ್ರಕರಣ ದಾಖಲಿಸಲು ಭಯಪಡುವಂತಹ ಪೊಲೀಸರು. ಆದ್ರೆ ಅಲ್ಲಿ ಪೋಕ್ಸೋ ಪ್ರಕರಣ ಅಂತೂ ದಾಖಲಾಗಿದೆ. ಆದ್ರೆ ಒಂದು ಆ ಒಂದು ಪ್ರಕರಣದ ಹಿಂದೆ ಬಿಜೆಪಿ ಕಾರ್ಯಕರ್ತರ ದಂಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಎದುರು ಮಾತಾಡ್ತಾ ಇದೆ. ಅಂದ್ರೆ ಬಿಜೆಪಿ ನಾಯಕರನ್ನ ಸುಳ್ಳು ಆರೋಪದಡಿ ಬಂಧಿಸಲಿಕ್ಕೋಸ್ಕರ ಇಂತಹ ಪ್ರಕರಣಗಳನ್ನ ದಾಖಲಿಸಲಾಗ್ತಾ ಇದೆ ಎನ್ನುವಂತಹ ಒಂದು ಗಾಬರಿ ಎಬ್ಬಿಸ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿಯೂ ಇಲ್ಲಿ ತಪ್ಪು ನಡೆದಿದ್ರೆ ಕಾಂಗ್ರೆಸ್ ಪಕ್ಷ ತಮ್ಮ ಏನು ವರ್ಚಸ್ಸಿಗೋಸ್ಕರ ಈ ಒಂದು ಬಿಜೆಪಿ ಕಾರ್ಯಕರ್ತರನ್ನ ದುರ್ಬಳಕೆ ಮಾಡ್ತಾ ಇದೆ ಅಂದ್ರೆ ಆ ಒಂದು ಪ್ರಕರಣವನ್ನು ಗೌರವಯುತವಾಗಿ ಇಲ್ಲಿ ಪರಿಗಣಿಸಲೇಬೇಕು. ಅಥವಾ ತಪ್ಪು ಮಾಡಿದ್ರೆ ಆ ಒಂದು ರೀತಿಯಲ್ಲಿಯೂ ಯಾವ ನಾಯಕರ, ಎಷ್ಟೇ ದೊಡ್ಡ ದೊಣ್ಣೆ ನಾಯಕನಾದ್ರೂ ಪರವಾಗಿಲ್ಲ, ಇನ್ನು ಹರೀಶ್ ಪೂಂಜಾ ಆದ್ರೂ ಪರವಾಗಿಲ್ಲ. ಹರೀಶ್ ಪೂಂಜಾ ಅವರಿಗೆ ಹೈಕೋರ್ಟ್ ಯಾವ ರೀತಿಯಲ್ಲಿ ಚೀಮಾರಿ ಹಾಕಿತ್ತು ಅಂತ ಎಲ್ಲರೂ ರಾಜ್ಯದ ಜನ ನೋಡಿದ್ದಾರೆ. ಕಾನೂನು ವ್ಯವಸ್ಥೆಗಿಂತಲೂ ಮೇಲೆಯ ಈ ಶಾಸಕ ಅಂತ ಕೇಳಿದ್ರ ಅವರ ಹತ್ರ, ಕಾನೂನು ವ್ಯವಸ್ಥೆಗಿಂತಲೂ ಮೇಲೆ ನೀವಿದ್ದೀರಾ ಅನ್ನುವಂತಹ ಪ್ರಶ್ನೆಯನ್ನು ಹೈಕೋರ್ಟ್ ಇವರಿಗೆ ಹಾಕಿದೆ. ಸೊ ಆದ್ರಿಂದಾಗಿ ಇಂತಹ ಪ್ರಕರಣಗಳಲ್ಲಿ ಇನ್ನೂ ತಲೆ ಹಾಕ್ಲಿಕ್ಕೆ ಹರೀಶ್ ಪೂಂಜಾ ಅಂತೂ ಬರಲ್ಲ. ಸೊ ಆದ್ರಿಂದಾಗಿ ಅವರ ಧೈರ್ಯದಿಂದ ಇಂತಹ ಪ್ರಕರಣಗಳು ಇಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಹೆಚ್ಚಾಗ್ತಾ ಇದ್ದಾರೆ, ಜೈಲೇ ಗತಿ ಅಂತ ಹೇಳ್ಬೇಕು. ಆ ಒಂದು ವಿಚಾರವಾಗಿ ವಿಶ್ವಾಸಾರ್ಹ ಏನು ವೆಬ್ ಪೋರ್ಟಲ್ಗಳು, ನಾವು ಏನು ವಾರ್ತೆಗಳು ನೈಜವಾಗಿ ಬರುತ್ತೆ ಅಂತ ನಾವು ಸ್ಪಷ್ಟವಾಗಿ ಗೊತ್ತಿರುವ ಕೆಲವೊಂದು ಮಾಹಿತಿಗಳನ್ನ ಮಾತ್ರ ನಿಮ್ಮ ಮುಂದೆ ತರ್ತಾ ಇರ್ತೇವೆ. ಸೊ ಬೆಳ್ತಂಗಡಿ ತಾಲೂಕಿನಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಮಾನಭಂಗ ಯತ್ನ, ಬಿಜೆಪಿ ಮುಖಂಡ ರಾಜೇಶ್ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲು.
ಫೋಟೋ ಸಮೇತ ಇದೆ. ಆದ್ರೆ ಈ ಒಂದು ಫೋಟೋವನ್ನ ಇವತ್ತು ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇಲ್ಲ. ಯಾಕಂತಂದ್ರೆ ಈ ಒಂದು ವಿಚಾರವಾಗಿ ಪೊಲೀಸ್ ಪ್ರಕರಣ ದಾಖಲಾಗಿ ಅರೆಸ್ಟ್ ಆಗಿ ಕಾನೂನು ಪ್ರಕರಣ ಕೈಗೊಂಡು ಅಂದ್ರೆ ಕೇಸ್ ಏನು ನಿಜ ಅಂತಿದ್ರೆ ಮತ್ತೆ ನಾವು ಆ ಒಂದು ಪ್ರಕರಣವನ್ನ ನಿಮ್ಮ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನ ಮಾಡೇ ಮಾಡ್ತೀವಿ. ಇದಂತೂ ಸದ್ಯಕ್ಕೆ ಈ ಒಂದು ವಾರ್ತೆಯು ವಿಶ್ವಾಸಾರ್ಹ ಚಾನೆಲ್ ಒಂದು ಪ್ರಕಟಪಡಿಸಿದಂತಹ ಒಂದು ಚಾನೆಲ್ ವಾರ್ತೆ ಆದ ಕಾರಣ ಈ ಒಂದು ವಾರ್ತೆಯನ್ನ ನಿಮ್ಮ ಮುಂದೆ ತರ್ತಾ ಇದೆ. ಅಪ್ರಾಪ್ತ ಬಾಲಕಿ ಮೇಲೆ ಮಾನಭಂಗಕ್ಕೆ ಯತ್ನಿಸಿರುವ ಘಟನೆ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಆರೋಪಿ ಬಿಜೆಪಿ ಮುಖಂಡನ ವಿರುದ್ಧ ಮಾನಭಂಗ ಯತ್ನ ಹಾಗೂ ಪೋಕ್ಸೋ ಅಡಿಯಲ್ಲಿ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳ್ತಂಗಡಿ ಬಿಜೆಪಿ ಮಂಡಲದ ಎಸ್ಟಿ ಮೋರ್ಚಾದ ಅಧ್ಯಕ್ಷ ರಾಜೇಶ್ ಎಂ ಕೆ ಆರೋಪಿ ಎಂದು ಪೊಲೀಸರು ತಿಳಿಸಿದ್ದಾರೆ. ಧರ್ಮಸ್ಥಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಮಾನಭಂಗ ಯತ್ನಿಸಿದ ಪ್ರಕರಣ ಸಂಬಂಧ ಆರೋಪಿ ರಾಜೇಶ್ ಎಂ ಕೆ ವಿರುದ್ಧ ಜೂನ್ ಐದರಂದು ಮಾನಭಂಗ, ಅವ್ಯಾಚ ಶಬ್ದಗಳಿಂದ ನಿಂದನೆ ಹಾಗೂ ಪೋಕ್ಸೋ ಅಡಿಯಲ್ಲಿ ಧರ್ಮಸ್ಥಳ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಈ ಬಗ್ಗೆ ತನಿಖೆ ನಡೆಸಿಕೊಳ್ಳುತ್ತಿದ್ದಾರೆ. ಅವ್ಯಾಚ ಪದ ನಿಂದನೆ ಇದು ಧರ್ಮಸ್ಥಳದಲ್ಲಿರುವಂತಹ ಎಲ್ಲರ ಒಂದು ಆಚಾರ ವಿಚಾರ ಅನಿಸುತ್ತೆ. ಮೊನ್ನೆ ಏನು ಬಿಜೆಪಿ ನಾಯಕನನ್ನ ಅರೆಸ್ಟ್ ಮಾಡಿದ್ರು, ಅವಾಗ ಹರೀಶ್ ಪೂಂಜಾ ಹೋಗಿ ಅದೇ ಬೊಗಳೆ ಬಾಯಿ ಬಿಟ್ಟಿದ್ರು. ಇವತ್ತು ಅಶೋಕ್ ಎಂಬಾತನ ಅರೆಸ್ಟ್ ಆಗಿದೆ. ಅಂತಹ ಸಂದರ್ಭದಲ್ಲಿ ಅವ್ಯಾಚ ಶಬ್ದಗಳಿಂದ ನಿಂದನೆ ಆರೋಪ ಕೂಡ ಇದೆ. ಪೊಲೀಸರ ಮೇಲೆ ತಮ್ಮ ದರ್ಪವನ್ನು ತೋರಿಸುವಂತಹ ಒಂದು ವ್ಯವಸ್ಥೆ ಇದು ಕಲಿತುಕೊಂಡಿರುವುದೇ ನಾಯಕರಿಂದ. ಸೊ ಆ ಒಂದು ನಾಯಕರನ್ನ ಹದ್ದುಬಸ್ತಿನಲ್ಲಿಟ್ರೆ ಮಾತ್ರ ಇಂತಹ ಕಾರ್ಯಕರ್ತರು ಇಂತಹ ಪ್ರಕರಣಗಳಿಂದ ದೂರ ಇರ್ಬೋದು. ಇಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಇದು ಮೊದ್ಲಲ್ಲ, ಇದು ಎಷ್ಟು ಪ್ರಕರಣಗಳು ನಾ ನಮ್ಗೆ ಗೊತ್ತಾಗುವಂತೆ ಸೌಜನ್ಯ ಪ್ರಕರಣ ಬೆಳಕಿಗೆ ಬಂದಾಗಿನಿಂದ ಹಲವಾರು ಪ್ರಕರಣಗಳು ಈ ಒಂದು ತಾಲೂಕಿನ ಸುತ್ತಮುತ್ತ ಹರಿದಾಡ್ತಾನೆ ಇದೆ. ಆದ್ರೆ ಕಳೆದ ವಿಡಿಯೋ ಹಾಕಿದಂತಹ ಸಂದರ್ಭದಲ್ಲಿ ಒಂದು ಕಮೆಂಟ್ಸ್ ಬಂತು, ಮಾತಾಡುವಾಗ ಮಾತು ಹಿಡಿತದಲ್ಲಿರ್ಲಿ. ಇಲ್ಲಿ ಈ ಒಂದು ಮಾತನ್ನ ಯಾರು ಅತ್ಯಾಚಾರಿಗಳು, ಯಾರು ಕೊಲೆಗಡುಕರು, ಯಾರು ಇಂತಹ ಪ್ರಕರಣಗಳನ್ನ ಮಾಡುವಂತಹ ದೊಣ್ಣೆ ನಾಯಕರಿದ್ದಾರೆ ಅವರ ಮುಂದೆ ಹೋಗಿ ನೀವು ಹೇಳಿ. ಯಾಕಂತಂದ್ರೆ ಇಂತಹ ಪ್ರಕರಣಗಳು ಹೆಚ್ಚಾಗೋಕೆ ಕಾರಣ ಒಂದು ಕೂಡ ಆ ಒಂದು ಗ್ರಾಮಸ್ಥರೇ. ಏನು ದೊಣ್ಣೆ ನಾಯಕರು ಅಂತ ಅವರ ಬೆಂಗಾವಲಾಗಿ ತಾವು ಅವರಿಗೆ ಬೆಂಬಲ ನೀಡಿಕೊಂಡು ಹೋಗುವ ಕಾರಣದಿಂದಲೇ ನಮ್ಮ ಮನೆ ಮಗಳು ಅಥವಾ ನಿಮ್ಮ ಮನೆ ಮಗಳು ಇಂತಹ ಒಂದು ಕ್ರೌರ್ಯಕ್ಕೆ ಬಲಿಯಾಗ್ತಾ ಇರೋದು. ಇವತ್ತು ಅನ್ಯಾಯಕ್ಕೊಳಗಾದಂತಹ ವ್ಯಕ್ತಿ, ಆ ಒಂದು ಹೆಣ್ಣು ಮಗು, ಆ ಒಂದು ಮಹಿಳೆ ನಮಗೂ ಅಕ್ಕ ತಂಗಿಯರು, ನಮ್ಮ ತಾಯಿ ತಂದೆ ತಾಯಂದಿರು, ನಾವು ಆ ರೀತಿ ಅನ್ಕೋತೀವಿ. ಸೊ ಆದ್ರಿಂದಾಗಿ ಇವರ ಪರವಾಗಿ ವಕಾಲತ್ತು ಮಾಡಿಕೊಂಡು ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಯಾರು ಬರಬೇಡಿ, ಅಂತಹ ವ್ಯಕ್ತಿಗಳಿಗೆ ಬೆಂಬಲ ಮಾಡಿ ಹೇಳಿಕೊಂಡು ಇಲ್ಲಿ ಯಾರು ಬರಬೇಡಿ ದಯವಿಟ್ಟು. ಇಂತಹ ಪ್ರಕರಣಗಳನ್ನ ಯಾವುದೇ ಮುಲಾಜಿಲ್ಲದೆ ಸಾರ್ವಜನಿಕವಾಗಿ ನೀವು ಏನು ಠಾಣೆಗಳಲ್ಲಿ ಕೇಸ್ ದಾಖಲಿಸಿ, ಪೊಲೀಸರಾಗಿದ್ರು ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕಿ ಅನ್ನೋದೇ ನಮ್ಮ ಅಭಿಪ್ರಾಯ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.